ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಆರು, ಹದಿನೈದು ಮತ್ತು ಇಪ್ಪತ್ನಾಲ್ಕು ದಿನಾಂಕಗಳಲ್ಲಿ ಹುಟ್ಟಿದವರು ಈ ತಪ್ಪನ್ನ ಮಾಡಿದ್ರೆ ಜೀವನ ಪರ್ಯಂತ ಬಡವರಾಗೇ ಇರ್ತಾರೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ಶ್ರೀ ಹನುಮಾನ್ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನಟಿ ದೀಪಿಕಾ ಪಡುಕೋಣೆ, ನಟ ರಣಬೀರ್ ಸಿಂಗ್ ಹಾಗೂ ಶಾಹಿದ್ ಕಪೂರ್ ನಟನೆಯ ಅದ್ಭುತ ಸಿನಿಮಾ ಪದ್ಮಾವತ್. ಬಾಲಿವುಡ್ನಲ್ಲಿ ಸೆನ್ಸೇಷನ್ ಹುಟ್ಟುಹಾಕಿದಂತಹ ಈ ಸಿನಿಮಾದ ನಿರ್ದೇಶಕ ಸಂಜಯ್ ಲೀಲಾ ಬನ್ಸಾಲಿ. ಇವರ ನಿರ್ದೇಶನದಲ್ಲಿ ಮೂಡಿದ ಸಿನಿಮಾ ಅಂದ್ರೆ ಅಲ್ಲಿ ಹತ್ತಾರು ವಿಶೇಷತೆ ಇದ್ದೇ ಇರುತ್ತೆ. ಆದ್ರೆ ಈ ಸಿನಿಮಾ ಶೂಟಿಂಗ್ ಆರಂಭದ ದಿನದಿಂದ ಹಿಡಿದು ರಿಲೀಸ್ ಆಗೋ ಕೊನೆಯ ಘಳಿಗೆವರೆಗೂ ಕೂಡ ಒಂದಲ್ಲ ಒಂದು ವಿವಾದಕ್ಕೆ ಗುರಿಯಾಗ್ತಾನೆ ಇತ್ತು. ಕೊನೆಗೆ ಸಂಜಯ್ ಲೀಲಾ ಬನ್ಸಾಲಿ ನ್ಯೂಮರಾಲಜಿಗೆ ಮೊರೆ ಹೋಗ್ತಾರೆ. ಸಂಖ್ಯಾಶಾಸ್ತ್ರಜ್ಞರು ಮೊದಲಿಗೆ ಪದ್ಮಾವತಿ ಅಂತಿದ್ದ ಸಿನಿಮಾದ ಹೆಸರನ್ನ ಬದಲಾಯಿಸಿ ಪದ್ಮಾವತ್ ಅಂತ ಇಡೋದಕ್ಕೆ ಹೇಳ್ತಾರೆ. ಜೊತೆಗೆ ಒಂದು ಎಕ್ಸ್ಟ್ರಾ ಎ ಅಕ್ಷರವನ್ನು ಜೋಡಿಸೋದಕ್ಕೆ ಹೇಳ್ತಾರೆ. ಅವ್ರು ಹೇಳ್ದಂತೆ ಸಂಜಯ್ ಲೀಲಾ ಬನ್ಸಾಲಿ ಮಾಡ್ತಾರೆ. ಇನ್ನು ಕೊನೆಲಿ ಬಾಲಿವುಡ್ ಸಿನಿಮಾಗಳು ಶುಕ್ರವಾರದಂದು ರಿಲೀಸ್ ಆಗುವಂಥ ವಾಡಿಕೆ ಇದೆ. ಅದರಂತೆ ಈ ಸಿನಿಮಾವನ್ನು ಕೂಡ ಶುಕ್ರವಾರದಂದು ರಿಲೀಸ್ ಮಾಡುವಂಥ ಪ್ಲಾನ್ ಮಾಡಲಾಗಿತ್ತು. ಆದ್ರೆ ಸಂಖ್ಯಾಶಾಸ್ತ್ರಜ್ಞರು ಶುಕ್ರವಾರದ ಬದಲಿಗೆ ಗುರುವಾರ ಮಾಡೋದಕ್ಕೆ ಹೇಳ್ತಾರೆ. ಕಾರಣ, ಸಂಜಯ್ ಲೀಲಾ ಬನ್ಸಾಲಿ ಹುಟ್ಟಿದ ದಿನ ಇಪ್ಪತ್ನಾಲ್ಕು ಫೆಬ್ರವರಿ ಸಾವಿರದ ಒಂಬೈನೂರ ಅರವತ್ಮೂರು. ಅಂದ್ರೆ ಸಂಖ್ಯಾಶಾಸ್ತ್ರದ ಪ್ರಕಾರ ಇವರ ಅದೃಷ್ಟದ ಸಂಖ್ಯೆ ಇಪ್ಪತ್ನಾಲ್ಕು ಆಗಿರುತ್ತೆ. ಅದರಂತೆಯೇ ಪದ್ಮಾವತ್ ಸಿನಿಮಾವನ್ನ ಜನವರಿ ಇಪ್ಪತ್ನಾಲ್ಕರಂದು ರಿಲೀಸ್ ಮಾಡಲಾಯಿತು. ಸಿನಿಮಾ ರಿಲೀಸ್ ಆಗಿದ್ದೇ ಆಗಿದ್ದು ಬ್ಲಾಕ್ ಬಸ್ಟರ್ ಹಿಟ್ ಆಗೋಯ್ತು. ಅದೇ ರೀತಿ ನಿರ್ಮಾಪಕ ಯಶ್ ಚೋಪ್ರಾ ಕೂಡ ತಮ್ಮ ಅದೃಷ್ಟದ ಸಂಖ್ಯೆಯಾಗಿದ್ದಂಥ ನಂಬರ್ ಅಂದೇ ಸಲ್ಮಾನ್ ಖಾನ್ ನಟನೆಯ ಯಕ್ತಾ the tiger ಸಿನಿಮಾನ ರಿಲೀಸ್ ಮಾಡಿಸಿದ್ರು. ಅದು ಕೂಡ ಸೂಪರ್ ಹಿಟ್ ಸಿನಿಮಾನೇ ಆಗೋಯ್ತು. ಇನ್ನು ಹೀಗೆ ಪಟ್ಟಿ ಮಾಡ್ತಾ ಹೋದ್ರೆ ದೊಡ್ಡದಾಗ್ತಾನೆ ಹೋಗುತ್ತೆ. ಈ ಉದಾಹರಣೆಗಳೇ ಸಾಕು ಸಂಖ್ಯಾಶಾಸ್ತ್ರದಲ್ಲಿರುವಂಥ ಶಕ್ತಿ ಎಂಥದ್ದು ಅಂತ ಗೊತ್ತಾಗೋದಕ್ಕೆ. ಅದರಲ್ಲೂ ಈ ಆರು, ಹದಿನೈದು, ಇಪ್ಪತ್ನಾಲ್ಕು ಈ ಸಂಖ್ಯೆಗಳಿವೆಯಲ್ವಾ, ಇವು ಶುಕ್ರಗ್ರಹಕ್ಕೆ ಸಂಬಂಧಿಸಿರುವಂಥ ಸಂಖ್ಯೆಗಳಾಗಿವೆ. ಈ ದಿನಾಂಕದಂದು ಹುಟ್ಟಿದವರು name ಫೇಮ್ ಗಳಿಸ್ತಾರೆ. ಹಾಗೇನೆ ಶ್ರೀಮಂತಿಕೆ, ಐಷಾರಾಮಿ ಜೀವನ ಇವರದ್ದಾಗಿರುತ್ತೆ. ನೀವು ಕೂಡ ಇದೇ ದಿನದಂದು ಹುಟ್ಟಿದ್ದೇ ಆದಲ್ಲಿ ಐಷಾರಾಮಿ ಜೀವನ ತನ್ನಿಂದ ತಾನೇ ನಿಮ್ಮನ್ನ ಆವರಿಸ್ಕೊಂಡು ಬರುತ್ತೆ.
ನೀವು Hollywood, Bollywood, interior, dance, modelling, fashion designing ಮೀಡಿಯಾದಲ್ಲೂ ಕೂಡ ನಿಮ್ಮ ಅದೃಷ್ಟ ಪರೀಕ್ಷೆ ಮಾಡೋದು ತುಂಬಾ ಉತ್ತಮ. ನೀವು ಇಲ್ಲಿ ತಿಳ್ಕೊಳ್ಬೇಕಾಗಿರುವಂತಹ ಇನ್ನೊಂದು ಚಿಕ್ಕ ವಿಷಯ ಏನು ಅಂತಂದ್ರೆ, ಯಾವುದೇ ತಿಂಗಳ ಆರು, ಹದಿನೈದು ಅಥವಾ ಇಪ್ಪತ್ನಾಲ್ಕರಂದು ಹುಟ್ಟಿದ್ದೇ ಆದಲ್ಲಿ ಅವರು ಆರು ನಂಬರ್ಗೆ ಸಂಬಂಧಪಟ್ಟಿರ್ತಾರೆ. ಅಂದ್ರೆ ಹದಿನೈದರಂದು ಹುಟ್ಟಿದವರು ಒಂದು ಪ್ಲಸ್ ಐದು is equal to ಆರು ನಂಬರ್ಗೆ ಸಂಬಂಧ ಹೊಂದಿರ್ತಾರೆ. ಅದೇ ರೀತಿ ಇಪ್ಪತ್ನಾಲ್ಕರಂದು ಹುಟ್ಟಿದವರು ಎರಡು ಪ್ಲಸ್ ನಾಲ್ಕು is equal to ಆರು. ಈ ರೀತಿಯಾಗಿ ಸಂಖ್ಯಾಶಾಸ್ತ್ರಜ್ಞರು ನಿಮ್ಮ ಅದೃಷ್ಟದ ಸಂಖ್ಯೆಯನ್ನ ಹೇಳ್ತಾರೆ. ಈಗ ನೀವು ನಂಬರ್ ಆರಕ್ಕೆ ಸಂಬಂಧಪಟ್ಟವರಾಗಿದ್ರೆ ಇದೇ ನಂಬರ್ ನಿಮ್ಮ ಸ್ವಭಾವವನ್ನು ಕೂಡ ಹೇಳುತ್ತೆ. ನೀವು ಭಾವುಕ ಸ್ವಭಾವದವರಾಗಿದ್ದು ನಿಮ್ಮದು ಸೂಕ್ಷ್ಮ ಗುಣ ಇರುತ್ತೆ. ಯಾರಾದ್ರೂ ಏನಾದ್ರೂ ಹೇಳಿದಲ್ಲಿ ಅದು ನಿಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ನೀವು ಬುದ್ಧಿಯ ಮಾತನ್ನ ಕೇಳದೆ ಹೆಚ್ಚಾಗಿ ಹೃದಯದ ಮಾತನ್ನ ಆಲಿಸ್ತೀರಾ. ಪದೇ ಪದೇ ಆತ್ಮೀಯರು, ಗೆಳೆಯರು, ಸಂಗಾತಿಗಳಿಂದ ಮೋಸ ಹೋಗ್ತೀರಾ. ಆದ್ರೂ ಪ್ರೀತಿ, ವಿಶ್ವಾಸ ಅಂತ ಅವರನ್ನೇ ನಂಬ್ತೀರಾ. ಈ ಕಲಿಯುಗದಲ್ಲಿ ಮೋಸದ ಆಟವೇ ಹೆಚ್ಚು ಅನ್ನೋ ವಾಸ್ತವ ನಿಮಗೆ ಅರಿವಿದ್ರೂ ಕೂಡ ನೀವು ಅದೆಲ್ಲ ಸುಳ್ಳು ಅಂತ ವಾದಿಸ್ಬಿಡ್ತೀರಾ. ಇಲ್ಲೊಂದು ಅದ್ಭುತ ವಿಚಾರ ಇದೆ. ಅದೇನು ಅಂತಂದ್ರೆ, ಈ ಆರು ಸಂಖ್ಯೆಯವರು ನೀವಾಗಿದ್ರೆ ಅದೃಷ್ಟ ಸದಾ ನಿಮ್ಮ ಜೊತೆಗೇನೆ ಇರೋದು ಫಿಕ್ಸ್. ದುಡ್ಡು ಸದಾ ನಿಮ್ಮ ಕೈಯಲ್ಲಿರುತ್ತೆ. ನಿಮ್ಮ ಕೈ ಯಾವತ್ತೂ ಬರಿಗೈ ಆಗೋದೇ ಇಲ್ಲ. ಅದ್ಧೂರಿಯಾಗಿ ಖರ್ಚು ಮಾಡೋದ್ರಲ್ಲಿ ಸದಾ ಮುಂದಿರ್ತೀರಾ. ಇನ್ನು ಈ ಸಂಖ್ಯೆ ನಿಮ್ಮದಾಗದೇ ಇದ್ದಲ್ಲಿ, ಯಾರಾದ್ರೂ ಈ ಸಂಖ್ಯೆಯವರು ನಿಮಗೆ ಪರಿಚಯ ಇದ್ದಲ್ಲಿ ಅವರನ್ನ ಯಾವತ್ತೂ ದೂರ ಮಾಡ್ಲೇಬೇಡಿ. ಅವರು ನಿಮ್ಮ ಜೊತೆ ಇದ್ದಲ್ಲಿ ನಿಮ್ಮ ಅದೃಷ್ಟದ ಬಾಗಿಲು ಜೀವನದ ಕೊನೆಯ ಗಳಿಗೆವರೆಗೂ ತೆರೆದಿಟ್ಟ ಹಾಗೆ. ಒಂದ್ ರೀತಿ ಅವರು ನಿಮ್ಮ ಪಾಲಿಗೆ ಎ ಟಿ ಎಂ ಮಷಿನ್ ಇದ್ದ ಹಾಗೆ. ಇವರನ್ನ ಮುಂದಿಟ್ಕೊಂಡು ವ್ಯಾಪಾರ ಮಾಡದಲ್ಲಿ ನೀವು ಕೋಟ್ಯಾಧೀಶರಾಗೋದು ಗ್ಯಾರಂಟಿ. ಈ ನಂಬರ್ ಆರಕ್ಕೆ ಸಂಬಂಧಪಟ್ಟವರು ವಜ್ರವನ್ನ ಧರಿಸಿದ್ರೆ ಉತ್ತಮ. ವಜ್ರ ಖರೀದಿ ಮಾಡುವಷ್ಟು ದುಡ್ಡು ನಿಮ್ಮ ಬಳಿ ಇಲ್ಲದೆ ಹೋದಲ್ಲಿ ಹರಳಿನ ಅಂಗಡಿಯಲ್ಲಿ ಓಪೆಲ್ ಅನ್ನೋ ಹೆಸರಿನ ಹರಳು ಸಿಗತ್ತೆ. ಅದನ್ನ ಒಮ್ಮೆ ಸಂಖ್ಯಾಶಾಸ್ತ್ರಜ್ಞರ ಬಳಿ ಸಲಹೆ ಪಡ್ಕೊಂಡು ಧರಿಸಿದ್ರೆ ಉತ್ತಮ. ಈ ನಂಬರ್ ಆರರ ಮಹತ್ವ ಏನೇನು ಅಂತ ಕೇಳ್ತಿದ್ರೆ ಶಾಕ್ ಆಗೋಗ್ಬಿಟ್ರ ಹೇಗೆ? ಆದ್ರೆ ಇದೇ ನಂಬರ್ ಆರು ಅನೇಕರ ದುರಂತಕ್ಕೆ ಕಾರಣ ಕೂಡ ಆಗಿದೆ. ಅದರಲ್ಲಿ ಮಹಾತ್ಮ ಗಾಂಧಿ ಕೂಡ ಒಬ್ರು. ಇವರು ಎಪ್ಪತ್ತೆಂಟನೇ ವಯಸ್ಸಿನಲ್ಲಿ, ಅಂದ್ರೆ ಏಳು ಪ್ಲಸ್ ಹದಿನೆಂಟು is equal to ಹದಿನೈದು, ಅಂದ್ರೆ ಒಂದು ಪ್ಲಸ್ ಐದು is equal to ಆರು, ಗೋಡ್ಸೆ ಗುಂಡಿಗೆ ಬಲಿಯಾಗಿದ್ರು. ಹಾಗೆಯೇ ನಟಿ ಶ್ರೀದೇವಿ ಇವರು ಕೂಡ ಐವತ್ತೊಂದನೇ ವಯಸ್ಸಲ್ಲಿ ಸಾವನ್ನಪ್ಪಿದ್ರು. ಆ ಸಂಖ್ಯೆ ಕೂಡ ಆರಕ್ಕೆ ಸಂಬಂಧಪಟ್ಟಿದ್ದಾಗಿತ್ತು.
ಅದಕ್ಕೆ ವೀಕ್ಷಕರೇ, ಈ ಸಂಖ್ಯೆಯವರು ವಾಸ್ತವದಲ್ಲಿ ಬದುಕೋದು ತುಂಬಾ ಉತ್ತಮ. ಯಾವುದೇ ಕಾರಣಕ್ಕೂ ಇವರು ಭ್ರಮಾಲೋಕದಲ್ಲಿ ಭಾವುಕರಾಗಿ ಬದುಕಿದ್ರೆ ತುಂಬಾ ಕಷ್ಟ. ಕಷ್ಟ ಅಂತ ಬಂದವ್ರಿಗೆಲ್ಲ ಇವರು ಮನಸ್ಸು ಬಿಚ್ಚಿ ಸಹಾಯ ಮಾಡ್ತಾರೆ. ಇದೇ ಇವರನ್ನ ನಾನಾ ಸಮಸ್ಯೆಗಳಿಗೆ ಒಳಗಾಗುವಂತೆ ಮಾಡುತ್ತೆ. ಕಾರಣ, ಜನ ಇವರ ಲಾಭವನ್ನ ಪಡ್ಕೊಳ್ತಾರೆ ವಿನಃ ಯಾರೂ ಇವರಿಗೆ ಸಹಾಯ ಮಾಡುವ ಮನೋಭಾವನೆ ಇವರಿಗೆ ತೋರಿಸೋದಿಲ್ಲ. ಯಾವುದೇ ಕೆಲಸಕ್ಕೆ ಮುಂದಾದ್ರೂ ಅದನ್ನ ಮುಗ್ಸೋ ತನಕ ಇವರಿಗೆ ಸಮಾಧಾನ ಇರಲ್ಲ. ಆದ್ರೂ ಇವರು ಏನಾದ್ರೂ ಸಮಸ್ಯೆಗೆ ಒಳಗಾಗ್ತಾನೇ ಇರ್ತಾರೆ. ಅದರಲ್ಲೂ ಪದೇ ಪದೇ ದುಡ್ಡಿನ ಸಮಸ್ಯೆ ಇವರನ್ನ ಕಾಡ್ತಾನೆ ಇರುತ್ತೆ. ಇದಕ್ಕೆ ಕಾರಣ ಇವರೇ ಸ್ವತಃ ಆಗಿರ್ತಾರೆ ವಿನಃ ಬೇರೆಯವ್ರು ಯಾರೂ ಆಗಿರೋದಿಲ್ಲ. ಆದ್ರಿಂದ ಈ ಕಲಿಯುಗದಲ್ಲಿ ವಾಸ್ತವವನ್ನ ಅರಿತು ಇವರು ಬದುಕಲೇಬೇಕಾದಂಥ ಅನಿವಾರ್ಯತೆ ಇದೆ.